ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಆಟ ಈಗ ತಾನೇ ಕಿಕ್ ಸ್ಟಾರ್ಟ್ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ನಾಲ್ಕು ವಾರ ಕಳೆದ ಸ್ಪರ್ಧಿಗಳು ಈಗ ಚುರುಕಿನ ಆಟಕ್ಕೆ ಕೈ ಹಾಕಿದ್ದಾರೆ. ಹೀಗೆ ಮಂಕಾಗಿದ್ರೆ ಉಳಿಯಲ್ಲ ಅನ್ನೋದು ಬಹುತೇಕರಿಗೆ ಗೊತ್ತಾಗಿದೆ. ಕೆಲವರು ಪ್ರೀತಿ ಪ್ರೇಮ ಅನ್ನೋ ಲೇಬಲ್ ಅಂಟಿಸಿಕೊಂಡ್ರೆ, ಇನ್ನು ಕೆಲವರು ಗೇಮ್ ಪ್ಲಾನ್ ಸಹ ಶುರು ಮಾಡಿದ್ದಾರೆ. ಇದರಲ್ಲಿ ಬಿಗ್ ಬಾಸ್ ಗೆಲ್ಲೋದು ನಾನೇ, ನಾನೇ ಗೆಲ್ಲಬೇಕು ಅಂತ ಬಂದಿದ್ದೀನಿ ಅಂತಿದ್ದವರು ಕೂಡ ಮಂಕಾಗಿ ಹೋಗಿದ್ದಾರೆ. ದಿನದಿಂದ ದಿನಕ್ಕೆ ಬಿಗ್ ಬಾಸ್ ಮನೆಯ ಆಟದ ರೋಚಕತೆ ಹೆಚ್ಚಾಗ್ತಾ ಇದೆ. ಇದೇ ಹೊತ್ತಲ್ಲೇ ಮತ್ತೊಂದು ಸುದ್ದಿ ಸಿಕ್ಕಾಪಟ್ಟೆ ಓಡ್ತಾ ಇದೆ. ಬಿಗ್ ಬಾಸ್ ಮನೆಯ ಮಂಗಳೂರಿನ ಸುಂದರಿ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ನಿಂದ ಔಟ್ ಆಗಿದ್ದಾರೆ ಅನ್ನೋದು. ರಕ್ಷಿತಾ ಶೆಟ್ಟಿಯನ್ನ ಬಿಗ್ ಬಾಸ್ ನಿಂದ ಏಕಾಏಕಿ ಹೊರ ಹಾಕಿದ್ದಾರೆ ಅನ್ನೋ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಗೆ ಬಂದ ದಿನದಿಂದಲೂ ಒಂದಲ್ಲ ಒಂದು ಹೈ ಡ್ರಾಮಾ ನಡೀತಾನೇ ಇದೆ. ಪ್ರತಿ ಸೀಸನ್ ನಲ್ಲೂ ಕರಾವಳಿ ಭಾಗದಿಂದ ಎರಡು ಮೂರು ಸ್ಪರ್ಧಿಗಳು ಬಿಗ್ ಬಾಸ್ಗೆ ಬರ್ತಾ ಇದ್ರು. ಈಗಾಗ್ಲೇ ಎರಡು ಮಂದಿ ಬಿಗ್ ಬಾಸ್ ಟ್ರೋಫಿಯನ್ನ ಎತ್ತಿ ಹಿಡಿದಿದ್ದಾರೆ. ಶೈನ್ ಶೆಟ್ಟಿ ಮತ್ತು ರೂಪೇಶ್ ಶೆಟ್ಟಿ ಇಬ್ರು ಬಿಗ್ ಬಾಸ್ ವಿನ್ನರ್ ಆಗಿದ್ರು. ಕಳೆದ ಸೀಸನ್ ನಲ್ಲೂ ಕೊನೆವರೆಗೆ ಮಂಗಳೂರಿನವರೇ ಇಬ್ರು ಸ್ಪರ್ಧಿಗಳಿದ್ರು. ಒಬ್ರು ಧನ್ರಾಜ್ ಆಚಾರ್, ಇನ್ನೊಬ್ರು ಮೋಕ್ಷಿತಾ ಪೈ. ಧನ್ರಾಜ್ ಆಚಾರ್ ಕೊನೆ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋದ್ರೆ ಮೋಕ್ಷಿತಾ ಫಿನಾಲೆವರೆಗೂ ಉಳ್ಕೊಂಡಿದ್ರು. ಆದ್ರೆ ಯಾರೊಬ್ರಿಗೂ ಟ್ರೋಫಿ ಗೆಲ್ಲೋದಿಕ್ಕೆ ಆಗಿರ್ಲಿಲ್ಲ. ಹೀಗಾಗಿ ಈ ಬಾರಿ ಮಂಗಳೂರಿಂದ ಯಾವ್ದಾದ್ರೂ ಸಿನಿಮಾ ಕಲಾವಿದರನ್ನೇ ಬಿಗ್ ಬಾಸ್ಗೆ ಕರ್ಕೊಂಡ್ ಬರ್ತಾರೆ ಅಂತ ಎಲ್ರೂ ಊಹಿಸಿದ್ರು. ಆದ್ರೆ ಆಮೇಲೆ ಆಗಿದ್ದೇ ಬೇರೆ. ಯಾರ್ ಊಹೆಯು ನಿಜವಾಗ್ಲೇ ಇಲ್ಲ. ಸಿನಿಮಾ ಕಲಾವಿದರನ್ನ ಬಿಟ್ಟು ಇನ್ಸ್ಟಾಗ್ರಾಮ್ ಕಲಾವಿದರನ್ನ ಬಿಗ್ ಬಾಸ್ಗೆ ಕರ್ಕೊಂಡ್ ಬಂದಿದ್ರು. ಅವರೇ ರಕ್ಷಿತಾ ಶೆಟ್ಟಿ. ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಗೆ ಬಂದ ದಿನದಿಂದಲೂ ಒಂದಲ್ಲ ಒಂದು ಹೈ ಡ್ರಾಮಾ ನಡೀತಾನೇ ಇದೆ. ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾ ಇದ್ದಂತೆ ಹತ್ತಾರು ಜನ ಟೀಕೆ ಮಾಡಿದ್ರು. ಬಿಗ್ ಬಾಸ್ ನವರಿಗೆ ಬೇರೆ ಸ್ಪರ್ಧಿಗಳು ಸಿಗ್ಲೇ ಇಲ್ವಾ? ಈ ಸ್ಪರ್ಧೆಯೇ ಆಗಬೇಕಿತ್ತ? ಕನ್ನಡವನ್ನೇ ಸರಿಯಾಗಿ ಮಾತನಾಡೋದಿಕ್ಕೆ ಬರಲ್ಲ, ಇಂಥವರನ್ನೆಲ್ಲ ಯಾಕೆ ಕರ್ಕೊಂಡ್ ಬರ್ತಾರೆ ಅಂತ. ಇದಕ್ಕೆ ತಕ್ಕಂತೆ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟ ಮೊದಲ ದಿನವೇ ರಕ್ಷಿತಾ ಔಟ್ ಆಗಿದ್ರು ಅನ್ನೋ ಸುದ್ದಿ ಬಿತ್ತರಿಸಿತ್ತು ಕಲರ್ಸ್ ಕನ್ನಡ. ಮನೆ ಸ್ಪರ್ಧಿಗಳೆಲ್ಲ ಸೇರಿ ರಕ್ಷಿತಾರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗ್ ಕಳಿಸಿದ್ರು ಅಂತಾನೆ ಕಲರ್ಸ್ ಟೀಮ್ ಸುದ್ದಿ ಹಾಕಿತ್ತು. ಇದು ಕೂಡ ಮಂಗಳೂರಿನ ಜನರ ಪಿತ್ತ ನೆತ್ತಿಗೇರಿಸಿತ್ತು. ಬಿಗ್ ಬಾಸ್ಗೆ ಕರ್ಸೋದೇಕೆ, ಈ ರೀತಿ ಅವಮಾನ ಮಾಡೋದ್ಯಾಕೆ ಅಂತ ಕರಾವಳಿ ಜನ ಬಿಗ್ ಬಾಸ್ ವಿರುದ್ಧ ಕಿಡಿಕಾರೋದಕ್ಕೆ ಶುರು ಮಾಡಿದ್ರು.
ಒಂದಿಷ್ಟು ಮಂದಿ ಅಂತೂ ಇನ್ನು ಮುಂದೆ ಬಿಗ್ ಬಾಸ್ ನೋಡೋದೇ ಇಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿದ್ರು. ಇದೆಲ್ಲ ಆಗ್ತಾ ಇದ್ದಂತೆ ರಕ್ಷಿತಾ ಶೆಟ್ಟಿ ಮತ್ತೆ ಬಿಗ್ ಬಾಸ್ ಮನೆಗೆ ಕಮ್ ಬ್ಯಾಕ್ ಮಾಡಿದ್ರು. ಬಿಗ್ ಬಾಸ್ ಮನೆಗ್ ಬರ್ತಾ ಇದ್ದಂತೆ ಅಶ್ವಿನಿ ಹಾಗೂ ಜಾಹ್ನವಿ ಟಾರ್ಗೆಟ್ ಮಾಡಿದ್ರು, ಇಲ್ಲ ಸಲ್ಲದ ಆರೋಪ ಮಾಡಿದ್ರು. ಆದ್ರೆ ಇಡೀ ಕರುನಾಡಿನ ಜನ ರಕ್ಷಿತಾ ಪರವಾಗಿ ನಿಂತಿದ್ರು. ಕಿಚ್ಚ ಸುದೀಪ್ ಕೂಡ ರಕ್ಷಿತಾ ಪರವಾಗಿ ನಿಂತು ಅಶ್ವಿನಿ ಮತ್ತು ಜಾಹ್ನವಿಗೆ ಫುಲ್ ಕ್ಲಾಸ್ ತೆಗೆದುಕೊಂಡಿದ್ರು. ಇದೆಲ್ಲ ಆಗ್ತಾ ಇದ್ದಂತೆ ಸೋಷಿಯಲ್ ಮೀಡಿಯಾದಲ್ಲಿ ರಕ್ಷಿತಾ ವಿರುದ್ಧ ನೆಗೆಟಿವ್ ಟ್ರೋಲ್ ಮಾಡ್ತಾ ಇದ್ದಾರೆ. ರಕ್ಷಿತಾರನ್ನ ಕಂಡ್ರೆ ಆಗದವರು, ಇವರು ಬಿಗ್ ಬಾಸ್ಗೆ ಬರೋದಿಕ್ಕೆ ಲಾಯಕ್ ಆದಂತಹ ಸ್ಪರ್ಧಿಯೇ ಅಲ್ಲ, ಇವರನ್ನ ಮೊದಲು ಬಿಗ್ ಬಾಸ್ ಮನೆಯಿಂದ ಹೊರ ಹಾಕ್ಬೇಕು, ಚೈಲ್ಡ್ ಗಳನ್ನೆಲ್ಲ ಬಿಗ್ ಬಾಸ್ಗೆ ಕರ್ಕೊಂಡ್ ಬಂದ್ರೆ ಹೇಗ್ ನೋಡೋದು ಅಂತ ನೆಗೆಟಿವ್ ಟ್ರೋಲ್ ಮಾಡ್ತಾ ಇದ್ದಾರೆ. ಆದ್ರೆ ಬಿಗ್ ಬಾಸ್ ನವರಿಗೆ ಬೇಕಿರೋದೇ ರಕ್ಷಿತಾ ಅಂತ ಕಂಟೆಸ್ಟೆಂಟ್. ನಿಜ ಹೇಳ್ಬೇಕಂದ್ರೆ ರಕ್ಷಿತಾರಷ್ಟು ಎಂಟರ್ಟೈನ್ಮೆಂಟ್ ಬೇರೆ ಯಾರೂ ಕೊಡ್ತಾ ಇಲ್ಲ. ಬಿಗ್ ಬಾಸ್ ಮನೆಗೆ ಬರೋದಿಕ್ಕೆ ವಯಸ್ಸು ಮುಖ್ಯ ಅಲ್ಲ, ಟ್ಯಾಲೆಂಟ್ ಮುಖ್ಯ ಅನ್ನೋದನ್ನ ರಕ್ಷಿತಾ ತೋರಿಸ್ಕೊಡ್ತಾ ಇದ್ದಾರೆ. ಆತ್ಮೀಯರೇ, ರಕ್ಷಿತಾ ಬಗ್ಗೆ ಆಗದವರು ಏನೇನೋ ಫೇಕ್ ಅಕೌಂಟ್ ನಲ್ಲಿ ಟ್ರೋಲ್ ಮಾಡ್ತಿದ್ದಾರೆ. ಆದ್ರೆ ಇಡೀ ಕರ್ನಾಟಕದ ಜನ ಮಾತ್ರ ರಕ್ಷಿತಾರನ್ನ ಅಪ್ಕೊಂಡಾಗಿದೆ. ಹೀಗಾಗಿ ಯಾರ್ ಏನೇ ನೆಗೆಟಿವ್ ಸುದ್ದಿ ಮಾಡಿದ್ರು ರಕ್ಷಿತಾರನ್ನ ಹೊರ ಹಾಕೋದಿಕ್ಕೆ ಆಗಲ್ಲ ಬಿಡಿ. ಈ ಬಗ್ಗೆ ನೀವೇನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.